ಅಲ್ಲೇ ಅಳವಡಿಸ್ಕೊಂಡು ಮಾಡ್ತೇವೆ ಅಂತ ಹೇಳಿದ್ವಿ ಈ ಮಾತನ್ನ ಏಳು ವರ್ಷದಿಂದ ಹೇಳಿದ್ದ ನಾಲ್ಕು ವರ್ಷದಿಂದೇ ಹೇಳಿದ್ದ ನಮ್ಮ ಪಾಟೀಕರಣ ಇಲ್ಲಿ ಈ ಮಂತ್ರಿಗಳು ನಾ ಹೆಸರು ತಗೊಳ್ಳಕ್ಕೆ ಹೋಗೋದಿಲ್ಲ ಯಾಕೆ ಅಂದರೆ ನೀವನ್ಮೋದು ಹೆದರ್ತೀರ ನಾ ಯಾರಿಗೂ ಹೆದರಲ್ಲ ನಾನು ಮೋದಿಗೆ ಹೆದರೋದಿಲ್ಲ ಶಾ ಹೆದರೋದಿಲ್ಲ ಇಂಥವರಿಗೆ ನಾನು ಎಂದೂ ಹೆದರೋದಿಲ್ಲ ಅಥವಾ ಪೊಲೀಸ್ ಯಾಕಂದ್ರೆ ಇಂಥ ಕಡೆ ಪಹ ಯಾವ ಊರಿಗೆ ಹೋಗ್ತೀರಿ ಅಲ್ಲಿ ಮೂರು ಸ್ಥಳದ ಒಂದು ರಕ್ಷಣೆ ಇರ್ತದೆ ಒಂದು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇರ್ತದೆ ಇನ್ನೊಂದು ನಮ್ಮ ಸಿ ಎಂ ಆರ್ ಅಂದ್ರೆ ಈ ನಮ್ಮ ಇಂಡಸ್ಟ್ರಿಯಲ್ ಇದು ಪೊಲೀಸ್ ಇವರು ಇರ್ತಾರೆ ಇನ್ನೊಂದು ಲೋಕಲ್ ಪೊಲೀಸ್ ಇರ್ತದೆ ಮೂರು ತರಹದ ಅಲ್ಲಿ ಸೆಕ್ಯೂರಿಟಿ ಇದನ್ನು ಹೇಗೆ ಅವರು ದಾಳಿ ಮಾಡೋರು ಯಾಕೆ ಅಲ್ಲಿ ಎರಡು ಬಂದು ಇಪ್ಪತ್ತಾರು ಮಂದಿಗೆ ಕೊಲೆ ಮಾಡಿದರು ಇದನ್ನ ನಮ್ಮ ವಿವರಗಳನ್ನು ತಿಳಿಸಿ ಅದಕ್ಕಾಗಿ ನಾನು ಪತ್ರ ಬರೆದಿದ್ದೆ ಬೆಂಗಳೂರಿಗೆ ಬಂದಾಗ ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅವಾಗ ಕೇಳಿದ್ದೆ ಆಲ್ ಪಾರ್ಟಿ ಮೀಟಿಂಗ್ ಕರಿಬೇಕು ಆಗಲಿ ಬರಬೇಕು ಪ್ರಧಾನಮಂತ್ರಿಗಳು ಬಂದು ವಿವರಗಳನ್ನು ತಿಳಿಸ್ಬೇಕು ಅಂತ ಹೇಳಿದ್ರು ಆದರೆ ನಾವೆಲ್ಲರೂ ಗಡಿಬಿಡಿ ಮಾಡಿಕೊಂಡು ದಿಲ್ಲಿಗೆ ಹೋಗಿ ಅದೆಲ್ಲ ಪಾರ್ಟಿಯವರು ಸೇರಿದೆವು ಆದರೆ ಮೋದಿಜಿ ಅವರೇ ಇಲ್ಲ ನಾವೆಲ್ಲ ಅವ್ರದೇವೆ బరేదే రక్షణ మంత్రి గృహ సచివారు ప్రధానమంత్రి అది బిహార్ భాషణ మాట్ అర్ధ ఇంగ్లీష్ అర్ధ హిందో ఫస్ట్ టైం అడీ ఇంటర్న్యాషనల్ అసేజ్ హోదీ గట్టి ఆగ్రెండ్ మోదీ ಎಲ್ಲಕ್ಕೂ ತಯಾರಾಗಿದ್ದಾರೆ ಅಂತ ಹೇಳಕ್ಕೆ ನಾನು ಇಂಗ್ಲಿಷ್ನೆ ಭಾಷೆ ನಡೆಸ್ತಾ ಇದ್ದೀನಿ ನೋಡಿ ನಾನೇ ಮಾಡಬೇಕಾಗಿಲ್ಲ ನಮಗೆ ಬೇಕಾಗಿದ್ದು ನಮ್ಮ ದೇಶಕ್ಕೆ ಬೇಕಾಗಿದ್ದು ರಕ್ಷಣೆ ನಮ್ಮ ಜನರಿಗೆ ಬೇಕಾಗಿದ್ದು ರಕ್ಷಣೆ ನಮ್ಮ ಜೀವ ಉಳಿಸಿ ನಿನ್ನ ಕೈಯಲ್ಲಿ ಅಧಿಕಾರ ಕೊಟ್ಟಿದ್ದಾರೆ ಜನ ಕೊಟ್ಟಿದ್ದಾರೆ ಅದು ಇವತ್ತು ಮುಗಿಸ್ತಾ ಇದೆ ಇವತ್ತೇನಾಗಿದೆ ಇವ್ರ ಕೈಯಲ್ಲಿ ಅಧಿಕಾರ ಕೊಟ್ಟು ಎಲ್ಲರೂ ಕೂಡ ಇವತ್ತು ಒಂದಕ್ಕೊಂದು ಗಗನಕ್ಕೆ ಇವತ್ತು ಇರುವ ಕಿಮ್ಮತ್ ಹೆಚ್ಚಿಗಾಗಿದೆ ಪ್ರತಿ ಒಂದು ವಸ್ತುಗಳ ಕಿಮ್ಮತ್ತು ಇವತ್ತು ಇಷ್ಟೊಂದು ಗಗನಕ್ಕೇರಿದೆ ಬಹುಶಃ ಸಾಮಾನ್ಯ ಜನ ಬದುಕ ಸಾಧ್ಯವೇ ಇಲ್ಲ ಆದರೆ ಮೋದಿ ಇದ್ರ ಬಗ್ಗೆ ಯೋಚನೆ కరీక్ అంతే అద్ర బట్ కూడా గమన ఇది అదే నెలదే నెల మీటింగ్ కలిసి అవురే గయబారు అట్లీస్ట్ ఇన్ ముందా ఇంత ఘటన కడివారు దేశ రక్షణ ప్రశ్న బంద్రె ఆ నవ్వెల్ ముంద ముఖ్య ఆమె ధర్మలు ఆమె నిమ్ పార్టీ అదన వింటు ఎలక్షన్ భాషణ మాట్ అడ్డానికి దేశ ప్రీతి అందేశపడంత